Hi hello, welcome back to my YouTube channel. ಇವತ್ತು ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಬೆಳಗ್ಗೆನೆ ಸ್ವಲ್ಪ ಬೇಗ ಎದ್ಬಿಟ್ಟು ಹೊರಗಡೆ ಮತ್ತೆ ಒಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಅಂಡ್ ದೇವ್ರ ಮನೆ ಕೆಲಸನೂ ಅಷ್ಟೇ, ಆಲ್ಮೋಸ್ಟ್ ಎಲ್ಲ ನಿನ್ನೆನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಸ್ವಲ್ಪ ಹೂನ ಚೇಂಜ್ ಮಾಡ್ಕೋಬೇಕಷ್ಟೇ. ಸೊ ಹೂನ ಎಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟು ಫಸ್ಟ್ ದೇವ್ರಿಗೆ ನೈವೇದ್ಯಕ್ಕೆ ಕೆಲವೊಂದಷ್ಟು ಪದಾರ್ಥಗಳನ್ನ ಮಾಡ್ಕೋಬೇಕು, ಕೆಲವೊಂದು ಐಟಮ್ಸ್ಗಳನ್ನ. ಸೊ ಅವನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಪೂಜೆ ಮಾಡೋಣ. ಸ್ವಲ್ಪ ಹೂ ಅಷ್ಟೇ ಚೇಂಜ್ ಮಾಡೋದಲ್ಲ. ಸೊ ಆಮೇಲೆ ಹೂ ಇಟ್ಬಿಟ್ಟು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ. ಈಗ ಫಸ್ಟು ನೈವೇದ್ಯಕ್ಕೆ ರೆಡಿ ಮಾಡ್ಕೋಬೇಕು. ಬನ್ನಿ, ಇವತ್ತು ಏನೇನೆಲ್ಲ ನೈವೇದ್ಯಕ್ಕೆ ಮಾಡ್ಕೋತೀನಿ ಅಂತ ನಿಮ್ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಫಸ್ಟ್ ನಾನಿಲ್ಲಿ ಕಡಲೆಕಾಳು ಹುಸ್ಲಿ ಮಾಡ್ಕೊಳ್ಳೋದಕ್ಕೆ ಅಂತ ರಾತ್ರಿನೇ ಕಡಲೆಕಾಳನ್ನ ನೆನೆಸಿ ಇಟ್ಕೊಂಡಿದ್ದೆ. ಸೊ ಇದನ್ನ ಸ್ವಲ್ಪ ಬೇಯಿಸೋದಕ್ಕೆ ಇಟ್ಕೊಂಡ್ಬಿಡೋಣ. ಇವಾಗ ಇದನ್ನ ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಕುಕ್ಕರ್ಗೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ನೀರು ಹಾಗೆ ಒಂದ್ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಬೇಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಗ್ಗರಣೆ ಕೊಟ್ಕೋತೀನಿ. ಗಣೇಶನ್ಗೆ ಕಡಲೆಕಾಳು ಹುಸ್ಲಿ ಹಾಗೇನೆ ಮೋದಕ ಇದೆಲ್ಲ ತುಂಬಾನೇ ಇಷ್ಟ ಅಲ್ಲ. ಸೊ ಹಂಗಾಗಿ ನಾನು ಯಾವಾಗ್ಲೂ ಕಡುಬು ಅಂದ್ರೆ ಕರ್ಜಿಕಾಯಿ, ಮೋದಕ ಹಾಗೇನೆ ಕಡಲೆಕಾಳು ಹುಸ್ಲಿನ ಕಂಪಲ್ಸರಿ ಮಾಡ್ತೀನಿ. ಅಂಡ್ ಇವಾಗ ನೋಡಿ, ಇದ್ರಲ್ಲಿ ಒಂದ್ ಗ್ಲಾಸ್ ನೀರು ಇಷ್ಟನ್ನ ಹಾಕ್ತಾ ಇದ್ದೀನಿ. ಜೊತೆಗೆ ಒಂದ್ ಸ್ವಲ್ಪ ಉಪ್ಪು. ಇವಾಗ ಇದನ್ನ ಒಂದ್ ಎರಡು ವಿಷಲ್ ಕೂಗಿಸ್ಕೊಂಡು ಆಮೇಲೆ ಒಗ್ಗರಣೆ ಹಾಕೊಳ್ಳೋಣ. ಕಡಲೆಕಾಳು ಉಸ್ಲಿ ಮಾಡೋದಕ್ಕೆ ಮಸಾಲೆ ರುಬ್ಕೋಬೇಕು. ಸೊ ಮಸಾಲೆ ರುಬ್ಕೊಳ್ಳೋದಕ್ಕೆ ಏನೇನೆಲ್ಲ ಪದಾರ್ಥಗಳನ್ನ ತಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ತೆಂಗಿನ ತುರಿ ಜೊತೆಗೆ ಇಲ್ಲಿ ಕೆಂಪು ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಹಸಿರು ಮೆಣಸಿನ್ಕಾಯಿನೂ ಕೂಡ ಯೂಸ್ ಮಾಡ್ಕೋಬಹುದು. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಿ, because ನಮ್ಮನೇಲಿ ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಜಾಸ್ತಿ ಯೂಸ್ ಮಾಡೋದು, ಹಾಗಾಗಿ. ನಂತರ ಇಲ್ಲಿ ಸ್ವಲ್ಪ ಶುಂಠಿ ಇಟ್ಕೊಂಡಿದ್ದೀನಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಜೊತೆಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಇವಾಗ ಹಾಕ್ಬಿಟ್ಟು ರುಬ್ಕೋಬೇಕು. ಜೊತೆಗೆ ಇದಕ್ಕೆ ಅರಿಶಿನನೂ ಕೂಡ ಆ್ಯಡ್ ಮಾಡ್ಕೋತೀನಿ ಆಮೇಲೆ. ಆಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ. ಇದಿಷ್ಟನ್ನು ಹಾಕ್ಬಿಟ್ಟು ಇವಾಗ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ ಬರ್ತೀನಿ. ಕಡಲೆಕಾಳು ಉಸ್ಲಿ ಮಾಡೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದ್ ಸ್ಪೂನ್ ಆಗುವಷ್ಟು ಆಯಿಲ್, ಸ್ವಲ್ಪ ಇಂಗು. ನಂತರ ನಾವೇನು ನೀರೆಲ್ಲ ಶೋಧಿಸಿಟ್ಕೊಂಡಿದ್ವಿ ಕಡಲೆಕಾಳು, ಇದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಒಂದ್ ಎರಡು ನಿಮಿಷ ಹಾಗೇನೆ ಆಯಿಲ್ ಅಲ್ಲಿ ಫ್ರೈ ಆಗೋದಕ್ಕೆ ಬಿಟ್ಬಿಟ್ಟು ನಂತರ ನಾವು ಮಸಾಲೆ ರುಬ್ಬಿರೋದನ್ನ ಹಾಕೋಬೇಕು. ನೋಡಿ, ಇವಾಗ ಮಸಾಲೆನ ಹಾಕೋತಾ ಇದ್ದೀನಿ. ಈ ತರ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನ ಇವಾಗ ಹಾಕೋತೀನಿ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಸ್ವಲ್ಪ ಉಪ್ಪಿನ ಪುಡಿನ ಹಾಕೋತಾ ಇದ್ದೀನಿ, ಚಿಟಿಕೆ ಅಷ್ಟೇ. ಅವಾಗ ಬೇಯಿಸೋದಕ್ಕೆ ಒಂದ್ ಸ್ವಲ್ಪ ಹಾಕೊಂಡಿದ್ದಲ್ಲ, ಸೊ ಅದಕ್ಕಾಗಿ ಒಂದ್ ಸ್ವಲ್ಪ ಹಾಕೋತಾ ಇದ್ದೀನಿ.
ನೋಡಿ, ಇವಾಗ ಕಂಪ್ಲೀಟ್ ಆಗಿ ಆಗಿದೆ. ಇಷ್ಟನ್ನೇ ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ಇವಾಗ ಮೋದಕ ಮಾಡ್ಕೊಳ್ಳೋಣ ಅಂತ. ಫಸ್ಟು ಅದರ ಒಳಗಡೆ ಹಾಕುವಂಥ ಸ್ಟಫಿಂಗ್ ಇರುತ್ತಲ್ಲ, ಅದನ್ನು ರೆಡಿ ಮಾಡ್ಕೊಂಡ್ಬಿಡೋಣ. ಫಸ್ಟ್ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ, ಜೊತೆಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಮತ್ತು ಒಂದು ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ತುರಿದಿಟ್ಕೊಂಡಿದ್ದೀನಿ. ಬೆಲ್ಲ ಇದನ್ನು ಹಾಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೋಬೇಕು. ತುಂಬ ಇಷ್ಟಪಡ್ತಾರೆ ನಮ್ಮ ಮನೇಲಿ, ನನ್ನ ಮಗಳಾಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ ಮೋದಕನ. ಅದರಲ್ಲೂ ಜಾಸ್ತಿ ಮಾಡೋದೇ ಹಬ್ಬದ ದಿನ ಅಲ್ವಾ, ಅದರಲ್ಲೂ ವರ್ಷಕ್ಕೆ ಒಂದೇ ಸಲ ನಾನು ಈ ಮೋದಕ ಅಂತ ಮಾಡೋದು. ಸೊ ಇಷ್ಟಪಟ್ಟು ತಿಂತಾರೆ. ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕೋತಾ ಇದ್ದೀನಿ. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಎರಡು ನಿಮಿಷ ಸ್ವಲ್ಪ ಹಾಗೆ ಹುರ್ಕೊಂಡ್ರೆ ಕಂಪ್ಲೀಟಾಗಿ ಸ್ಟಫಿಂಗ್ ರೆಡಿ ಆಗಿಬಿಡುತ್ತೆ. ನೋಡಿ, ತಳ ಎಲ್ಲ ಬಿಟ್ಟು ಬರ್ತಾ ಇದೆ. ಆ್ಯಂಡ್ ಇದು ಇವಾಗ ನೋಡಿ ಕಂಪ್ಲೀಟಾಗಿ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ಮೋದಕಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕ್ತಾ ಇದ್ದೀನಿ. ಇದು ಅರ್ಧ ಗ್ಲಾಸ್, ಟೋಟಲ್ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪ, ನಂತರ ಇದಕ್ಕೆ ಒಂದು ಸ್ವಲ್ಪ ಒಂದು ಮೂರು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸ್ವಲ್ಪನೂ ಲಮ್ಸ್ ಇಲ್ಲದೆ ಇರೋ ಥರ ಇದನ್ನ ಹಾಗೆಯೇ ಮಿಕ್ಸ್ ಮಾಡ್ಕೋತಾ ಇರಬೇಕು. ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿ ಬರುತ್ತೆ, ಅಲ್ಲಿವರೆಗೆ ಇದನ್ನ ಹೀಗೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಆಯಿತು. ನೋಡಿ, ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ಇವಾಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಳ್ಳೋಣ. ಇದಕ್ಕೆ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕಂಪ್ಲೀಟ್ ಆಗಿ ಮುದ್ದೆ ಥರ ತಿರುಗ್ಕೊಂಡು ತಿರುಗ್ಕೊಂಡಿದ್ದೀನಿ. ಈಗ ಇದನ್ನು ಸ್ವಲ್ಪ ಹೊತ್ತು ಹಬೆನಲ್ಲಿ ಹಾಗೇನೆ ಬಿಡಬೇಕು, ಜಸ್ಟ್ ಒಂದು ನಿಮಿಷ ಅಷ್ಟೇ.
ಇವಾಗ ಇದನ್ನ ಆಫ್ ಮಾಡ್ಕೊಂಬಿಡೋಣ, ಸಾಕು ಆಗಿದೆ. ಆಫ್ ಮಾಡ್ಕೊಂಡ್ಬಿಟ್ಟು ಹಾಗೆ ಹಬೆನಲ್ಲಿ ಬೆಂದ್ಕೊಳ್ಳೋದಕ್ಕೆ ಬಿಟ್ಬಿಡೋಣ ಸ್ವಲ್ಪ ಹೊತ್ತು. ಮೊದಲನೇದಾಗಿ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಒಂದೆರಡು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಬಿಟ್ಟು ಒಂದು ಇಡ್ಲಿ ಪಾತ್ರೆಗೆ ಒಂದೆರಡು ಗ್ಲಾಸ್ ನೀರನ್ನು ಹಾಕಿದ್ದೀನಿ. ನಂತರ ಇಲ್ಲಿ ಇಡ್ಲಿ ಪ್ಲೇಟ್ ಇರುತ್ತಲ್ಲ, ಇದಕ್ಕೂ ಕೂಡ ಒಂದು ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಬೇಕು. ಇದಕ್ಕೆಲ್ಲ ಸ್ವಲ್ಪ ಆಯಿಲ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ಟವ್ ಮೇಲೆ ಎತ್ತಿಡೋಣ. ಮೋದಕ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಇದನ್ನ ಹವೆನಲ್ಲಿ ಬೇಯಿಸ್ಬೇಕು. ಮೋದಕನ ಸ್ಟವ್ ಮೇಲೆ ಇಟ್ಬಿಟ್ಟು ಬರ್ತೀನಿ. ಸ್ಟಫಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂದ್ರೆ ನೋಡಿ, ಇಲ್ಲಿ ಇವಾಗ ಅಕ್ಕಿ ಹಿಟ್ಟೆಲ್ಲ ಬೆಂದಿದೆ ಚೆನ್ನಾಗಿ, ಹಬೆನಲ್ಲೇ ಇತ್ತು ಹಾಗೇನೆ. ಸೊ ಇದನ್ನ ಒಂದು ಪ್ಲೇಟಿಗೆ ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು. ಒಂದು ಪ್ಲೇಟಿಗೆ ಹಾಕೊಂಡು ಚೆನ್ನಾಗಿ ನಾದ್ಕೋತೀನಿ. ಸ್ವಲ್ಪ ಸ್ವಲ್ಪನೇ ತಗೊಂಡು ಮಾಡ್ಕೋಬೇಕು, ಇಲ್ಲಾಂದ್ರೆ ಅದು ಬಿಸಿ ಆರ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಂಡು ನಾದ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ಇದು ಮೋದಕದ್ದು ಮೌಲ್ಡು. ಇದಕ್ಕೆ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿಕೊಂಡು ಮೋದಕದ ಮೋಲ್ಡಲ್ಲಾದ್ರೂ ಮಾಡ್ಬೋದು, ಹಾಗೇನೆ ಮಾಡಿಬಿಟ್ಟು ಅದನ್ನ ಜಸ್ಟ್ ಮೋದಕದ ಥರ ನೀವು ಶೇಪ್ ಕೊಟ್ರು ನಡೆಯುತ್ತೆ. ಇದಕ್ಕೆ ಇವಾಗ ಸ್ಟಫಿಂಗ್ನ ಹಾಕ್ತಾ ಇದ್ದೀನಿ. ಹಾಗೆ ಇದ್ರ ಮೇಲ್ಗಡೆನೂ ಕೂಡ ಸ್ವಲ್ಪ ಹಾಗೆ ಫಿಲ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಮೋದಕ ರೆಡಿ ಆಗಿದೆ. ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ ಇದು ಮಾತ್ರ. ಅದರಲ್ಲೂ ಇಡ್ಲಿ ಸಾಂಬಾರ್ ಇದೆಲ್ಲ ಜೊತೆಗೆ ಇದ್ಬಿಟ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಕೆಲವೊಂದ್ಸರಿ ಹುಷಾರಾಗಿ ಬಿಡಿಸ್ಕೋಬೇಕಾಗತ್ತೆ, ಅಂಟ್ಕೊಂಡ್ಬಿಟ್ಟಿರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೋದಕ ಎಲ್ಲಾನು ಮಾಡಿಬಿಟ್ಟು ಅವಾಗಲೇ ಇಡ್ಲಿ ಪಾತ್ರೆ ಇಟ್ಟಿದ್ದೆ ಅಲ್ವಾ ಸ್ವಲ್ಪ ಬಿಸಿ ಆಗೋದಕ್ಕೆ ಅಂತ, ಆ ಅದಕ್ಕೆ ಮೋದಕನೆಲ್ಲಾನು ಇಟ್ಬಿಟ್ಟು ಒಂದ್ ಐದರಿಂದ ಆರು ನಿಮಿಷ ಹಾಗೆ ಹಬೆನಲ್ಲಿ ಬೇಯಿಸಕ್ಕೆ ಇಡ್ತಾ ಇದ್ದೀನಿ.
ಹಾಗೆ ಅದ್ರ ಮೇಲೆ ಒಂದು ಕಾಟನ್ ಬಟ್ಟೆ ಆಗಿರ್ಬೋದು ಅಥವಾ ಚಿಕ್ಕದಾಗಿ ಏನಾದ್ರು ಕರ್ಚೀಫ್ ಈ ತರ ಏನಾದ್ರು ಆದ್ರೂ ಪರವಾಗಿಲ್ಲ, ಅದನ್ನ ಸ್ವಲ್ಪ ಒದ್ದೆ ಮಾಡ್ಬಿಟ್ಟು ಅದ್ರ ಮೇಲೆ ಹಾಕಿ ಮುಚ್ಚಳ ಮುಚ್ಚಿ ಒಂದ್ ಐದರಿಂದ ಆರು ನಿಮಿಷ ಬೇಕಿಟ್ಟಿದ್ದೀನಿ. ನಂತರ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಗರ್ಕೆ ಕಿತ್ಕೊಂಡ್ ಬರ್ಬೇಕಿತ್ತು, ಗಣೇಶಂಗೆ ಇಡ್ಬೇಕಿತ್ತಲ್ಲ. ಸೊ ಹಾಗಾಗಿ ಹೋಗ್ಬಿಟ್ಟು ಗರ್ಕೆ ಎಲ್ಲ ಕಿತ್ಕೊಂಡು ಬಂದು ಅದನ್ನ ನೀಟಾಗಿ ವಾಶ್ ಮಾಡೋಣ ಅಂತ ತಗೊಂಡು ಹೋಗಿ ಹೋಗ್ತಾ ಇದ್ದೀನಿ.
ಅಮ್ಮ ರಂಗೋಲಿ ಹಾಕಿದಾರಂತೆ, ಹೆಂಗೆ ಹಾಕಿದ್ದಾರೆ ನೋಡೋಣ ಬನ್ನಿ. ಹೆಂಗೆ ನೋಡಿ, ಹೆಂಗೆ ಹಾಕಿದ್ದಾರೆ. ಫಸ್ಟ್ ನನ್ನ ಕಡೆ,
ಫಸ್ಟ್ ಗಣೇಶಂಗೆ, ಆಮೇಲೆ ನಿಂಗೆ.
ಹ್ಞೂ
ಎಷ್ಟಿದೆ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹ್ಞೂ ಇದಾಯಿತು. ಇವಾಗ ಇದಕ್ಕೆ ಮೋದಕ ಇಟ್ಬಿಡೋಣ. ಒಂದು ಬೌಲ್ಗೆ ಕಡಲೆಕಾಳು ಉಸ್ಲಿ. ಹ್ಞೂ ಆಯಿತು, ಪೂಜೆಗೆ ರೆಡಿ.
ಅಡುಗೆ ಎಲ್ಲ ಬಲಗೈಲಿ ಮಾಡಲೆ.
ಸುಖ
ಇನ್ನೊಂದು ಹಣ್ಣು.
ಕಟ್ಟಾದ್ಮೇಲೆ.
ಹ್ಞೂ ನೀನು ನೀನು ಓಡಾಡ್ತಿದ್ಯಲ್ಲ, ಅಲ್ಲಿ ಹೂವು ಇಟ್ಟಿರೋದೆಲ್ಲ ನೋಡು ಆಚೆ ಬರ್ತಾ ಇದೆ. ಅದು ಬೇರೆ ಪ್ಲೇಟಲ್ಲಿ ಇಡೋಣ, ಇವಾಗ ಸದ್ಯಕ್ಕೆ ಸಾಕು. ಎರಡು ಹೂವು ಬಿದ್ದೋಗಿದೆ ನೋಡು ಹೊಸ್ಲಲ್ಲಿರೋದು. ಹ್ಞೂ
ಅಮ್ಮ ಅಮ್ಮನ ಔಟ್ಫಿಟ್.
ಇದು ನನ್ನ ಇವತ್ತಿನ ಹಬ್ಬದ ಔಟ್ಫಿಟ್. ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ನನಗೆ ವಿಸ್ತಾರ ಸಿಲ್ಕ್ಸ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜ್ ಅವರು ಕಳಿಸ್ಕೊಟ್ಟಿರೋದು. ಸ್ಯಾರಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಇದನ್ನು ಹಬ್ಬಕ್ಕೆ ಉಟ್ಕೊಳ್ಳೋಣ, ಫುಲ್ ಡಾರ್ಕ್ ಆಗಿರುತ್ತಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ ಹಾಗೆ ಇಟ್ಟಿದ್ದೆ. ಸೊ ಇವತ್ತು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಆ್ಯಂಡ್ ನನ್ನ
ಕಮೆಂಟ್ ಮಾಡಿ.
ಆ್ಯಂಡ್ ನನ್ನ ಮಗಳದ್ದು ಅಷ್ಟೇ, ಇದನ್ನು ಅಷ್ಟೇ. ಲಾಸ್ಟ್ ಒಂದು ವೀಡಿಯೋನಲ್ಲಿ ನಾನು ಸ್ಯಾರಿ ಹಾಕಿದ್ದೆ, ಅದರಿಂದ ಒಂದು ಗೌನ್ನ ಹೊಲಿಸಿದ್ದೀನಿ ಅವಳಿಗೆ. ಅಲ್ಲಿ ಹೋಗು ಚಿನ್ನು, ಇಲ್ವಾ ಇಲ್ವಾ. ಹ್ಞೂ ಈ ರೀತಿಯಾಗಿದೆ ಅವಳದು ಸ್ಯಾರಿಯಲ್ಲಿ ಹೊಲಿಸಿರೋದು. ಹಿಂದೆ ತಿರ್ಕೊ ಮಗನೇ. ಹ್ಞೂ ಓಕೆ. ಹ್ಞೂ
ಎಲ್ಲಾರ್ದು ರೆಡಿ ಆದ್ರೂ ಅಮ್ಮ ಮಿರರ್ ನೋಡ್ಕೊಳ್ಳೋದು, ಬರೋದು, ಹೋಗೋದು.
ಈಗ ದೇವ್ರ ಪೂಜೆ ಮಾಡೋಣ. ಒಂಬತ್ತು ಗಂಟೆ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಈಗ ಪೂಜೆ ಮಾಡೋಕ್ಕೆ
ಒಂಬತ್ತುವರೆ ಆಯಿತು. ನಾನು ಪೂಜೆ ಮಾಡ್ತೀನಿ.
ಹ್ಞೂ ನಾವು ಪೂಜೆ ಮಾಡ್ತಿರುವಾಗ ಏನಾಯ್ತಂದ್ರೆ, ನಮ್ಮ ಏರಿಯಾನಲ್ಲಿ ಗಣೇಶ ಕೂರ್ಸಿದ್ರಲ್ಲ, ಅಲ್ಲಿ ತುಂಬಾ ಜೋರಾಗಿ ಸಾಂಗ್ ಹಾಕ್ಬಿಟ್ಟಿದ್ರು. ಸೊ ಆ ಸಾಂಗ್ ಮತ್ತೆ ಇಲ್ಲೆಲ್ಲ ಕೇಳಿಸುತ್ತಲ್ಲ, ಸೊ ಕಾಪಿರೈಟ್ ಬರ್ಬೋದು ಅನ್ನೋ ಒಂದು ರೀಸನ್ ಇಂದ ನಾನು ಜಸ್ಟ್ ಮ್ಯೂಟ್ ಮಾಡಿ ಜ ಇದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ನಮ್ಮ ಚಿನ್ನ ಮಗು ಎಲ್ಲ ತಿರ್ಗು ಹಿಂದೆ ಹೂವು ತೋರಿಸ್ತೀನಿ. ಹೂವೆಲ್ಲ ಮುಡ್ಸಿ ಎಲ್ಲ ಚಿನ್ನಿ ಗೌರಿ ಮುದ್ದು ಗೌರಿ.
ನೀವು ಗಣಪತಿನ
ನಾನು ನಿನ್ನ ಫೇವ್ರೆಟ್ ತಿಂಡಿ ಮಾಡ್ತಿದ್ದೀನಿ, ಮತ್ತೆ ನೀನೇನು ಇದೇ ಮಾಡಲ್ಲ.
ಬಿಸಿ ಆಗಿದೆ.
ಇವತ್ತೇನು ತಿಂಡಿ ಹೇಳು?
ಇವತ್ತಾ ಇಡ್ಲಿ, ಸಾಂಬಾರ್, ಸ್ವೀಟ್ ಚಟ್ನಿ, ಮೋದಕ, ತಟ್ಟೆ ಇಡ್ಲಿ.
ಹ್ಞೂ ಹ್ಞೂ ಏನು ಇಡ್ಲಿ ಏನು ಇಡ್ಲಿ ಮಾಡಿದ್ದೀನಿ ಹೇಳು? ತಟ್ಟೆ ಇಡ್ಲಿನಾ?
ನಾನು ಮಾಡ್ತೀನಿ.
ವರ್ಷಕ್ಕೆ ಒಂದು ತಡಿ ತಡಿ ಅದಕ್ಕೆ ಆಯಿಲ್ ಅಪ್ಲೈ ಮಾಡಬೇಕು.
ಅದಕ್ಕೆ ನಂಗೆ ತಟ್ಟೆ ಇಡ್ಲಿ ಅಂದರೆ ತುಂಬ ಇಷ್ಟ. ವರ್ಷಕ್ಕೆ ಒಂದ್ಸತಿ ಮಾಡ್ತೀರಾ ಅಂತ.
ಯೂಶಲಿ ಇದು ಯಾವಾಗಲೂ ಮಾಡ್ಬೋದು, ಇಡ್ಲಿ ಎಲ್ಲ ಮಾಡ್ತೀವಲ್ಲ ಅವಾಗ ಯಾವಾಗಲೂ ಮಾಡ್ಬೋದು. ಬಟ್ ಒಂಥರ ಸ್ಪೆಷಲ್ ಆಗಿರುತ್ತಲ್ವ ಹಬ್ಬದ ಟೈಮಲ್ಲಿ ಮಾಡಿದ್ರೆ, ಅದಕ್ಕೆ ನಾನು ಮಾಡಲ್ಲ.
ನಾನು ಹಾಕ್ತೀನಿ.
ತಟ್ಟೆಗೆಲ್ಲ ಎಣ್ಣೆ ಸವರ್ಬೇಕಮ್ಮ.
ನಾನು ಸಾರಿ, ನಾನು ಹಾಕ್ತೀನಿ. ನಾನು ತಿನ್ನಕ್ಕೆ ಕಾಯ್ತಾ ಇದ್ದೀನಿ
ಕಾಯಿ ಹಲೋ
ಇಡ್ಲಿ ತಿನ್ನೋಕ್ಕೆ. ಮತ್ತು ಇನ್ನೊಂದು ಇದು ಮೋದಕ ನಿನ್ನೆಯಿಂದನೂ ಕೇಳ್ತಾ ಇದ್ದೀನಿ.
ಮೋದಕ. Are you waiting for modak?
ಹ್ಞೂ ನಾನು ಹಾಕ್ತೀನಿ.
ತಡಿ ಒಂದು ನಿಮಿಷ, ಎಣ್ಣೆ ಸವರ್ ಕೊಡಿ ಅಂದೆ.
ಅದೇ ನೀವು ಸಾರಿ. ಶ್ರೀ ಗಣೇಶಾಯ ಧೀಮಹಿ. ಅಂದರೆ ಏನು ಹೇಳಿ, ಅಮ್ಮಣ್ಣ ನನಗಿಷ್ಟ ಅಂತ.
ಹ್ಞೂ ಹಾಕ್ಬಾ ಬೈಲಿ, ಇದನ್ನು ಹಿಟ್ಟು ಹಾಕ್ಬಿಟ್ಟು ಇಡು, ನಾನು ಅದನ್ನು ಲೇಟ್ಸ್ತಾ ಅದನ್ನ ಹಿಂಗೆ ಡ್ಯಾಬ್ ಡ್ಯಾಬ್ ಮಾಡ್ಬೇಕು ಕೆಳಗಡೆ.
ಡ್ಯಾಬ್ ಡ್ಯಾಬ್ ಮಾಡ್ಲ.
ಹ್ಞೂ ಇನ್ನೊಂಚೂರು.
ಆಯ್ತಾ ಇಡ್ಲಿ?
ಎಸ್ ನೋಡು, ಇಡ್ಲಿ ತೆಗಿತಾ ಇದ್ದೀನಿ.
ಓಹೋ,
ತಟ್ಟೆ ಇಡ್ಲಿ ರೆಡಿ, ತಟ್ಟೆ ಇಡ್ಲಿ ರೆಡಿ.
ಬಾಯಲ್ಲಿ ನೀರು.
ತಟ್ಟೆ ಇಡ್ಲಿ, ತರಕಾರಿ ಸಾಂಬಾರ್, ಸ್ವೀಟ್ ಚಟ್ನಿ, ಮೋದಕ, ಕಡಲೆಕಾಳಸ್ಲಿ.
ಸ್ವೀಟ್ ಚಟ್ನಿ, ಮೋದಕ. ಅಮ್ಮ ನೋಡಿ ಅಮ್ಮ, ಎಲ್ಲ ಕಡೆ ಕಚ್ಚಿಟ್ಟಿದ್ದಾರೆ.
ಏನು ದೇವ್ರ ನೈವೇದ್ಯ ನೈವೇದ್ಯ ಆಗಿದೆ ಅಂತ.
ಹ್ಮ್ ಇಲ್ಲಿ.
ಹೌದಾ? ಸಾಕ ಎರಡು?
ಹ್ಮ್ ಆಮೇಲೆ ಹಾಕಿಸ್ಕೊತೀನಿ, ಇಟ್ಟಿರ್ಬೇಕು.
ಹ್ಞೂ ಓಕೆ. ಹ್ಞೂ ಓಕೆ.
ಆಹಾ, ನಂಗೂ ಹಾಕಿ ಇನ್ನೊಂದು.
ಅದನ್ನು ತಿನ್ನು ಫಸ್ಟ್. ಕಡಲೆಕಾಳೆಲ್ಲಪ್ಪ, ಕಡಲೆಕಾಳು
ಹಾಕಿ ನನಗೆ.
ಬೇಕಾ ಇನ್ನೊಂದು?
ಹ್ಞೂ.
ಇಲ್ಲ ಇಲ್ಲ ಇಲ್ಲ, ಇದೆಯಲ್ಲ ಅಷ್ಟೇ. ಇವತ್ತಿನ ನಮ್ಮ ಮನೆಯ ಹಬ್ಬ ಮುಗಿದಿದೆ. ತಿನ್ನಿ ತಿನ್ನಿ. ಹಬ್ಬದ ಅಡುಗೆ
ಸೂಪರ್.
ಏನಪ್ಪ?
ಫಸ್ಟ್ ಗುಡ್ಡಿಗೆ ತಿನ್ನಿಸ್ತೀನಿ.
ಹೌದಾ?
ಮೋದಕ.
ಇವತ್ತಿನ ನಮ್ಮ ಮನೆಯ ಗಣೇಶ ಹಬ್ಬದ ದಿನದ ಸ್ಪೆಷಲ್ ಅಡುಗೆ ತಟ್ಟೆ ಇಡ್ಲಿ, ತರಕಾರಿ ಸಾಂಬಾರ್, ಕಾಯಿ ಹಾಲು, ಮೋದಕ, ಕಡಲೆಕಾಳು ಉಸ್ಲಿ. ಚೆನ್ನಾಗಿದೆ ಮನು ಟೇಸ್ಟ್?
ಹ್ಞೂ.
ಹೆಂಗಿದೆ ಮಗನೇ?
ಸೂಪರ್.
ಸೂಪರಾ? ಬಬ್ಲಿ, ನೀನು ಇಲ್ಲಿ ಬಾ. ಕೋರಿ. ಈಗ ನಾವು ದೇವರ ನೈವೇದ್ಯ ಫಸ್ಟ್ ತಿನ್ಕೊಂಡ್ಬಿಡ್ತೀನಿ. ಸರ್ ತಿಂದ್ಯಾ ನೀನು ಮೋದಕ? ಮೇಲಿನ ಮಾತ್ರ ಕಚ್ಚಿದ್ಯಾ? ಅದಕ್ಕೆ ಸ್ವೀಟು ಕರೆಕ್ಟ್ ಆಗಿದೆ, ಇದಕ್ಕೆ ಉಪ್ಪು ಕರೆಕ್ಟ್ ಆಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ, ಟೇಸ್ಟಿ ಆಗಿದೆ.
ಹ್ಞೂ ಅದು ಆ್ಯಕ್ಚುಲಿ ನೀವು ತಪ್ಪು ಮಾಡಿದ್ರು ಗಣಪತಿ ಅದಕ್ಕೆ ಇನ್ನೊಂಚೂರು ಹಾಕಿ ಕರೆಕ್ಟಾಗಿ ಮಾಡಿಕೊಟ್ಟಿರ್ತಾರೆ.
ಕರೆಕ್ಟ್ ಮಾಡಿ ಕೊಟ್ಟಿರ್ತಾರಾ?
ಹ್ಞೂ.
ಚೆನ್ನಾಗಿದೆ. ಈಗ ಬಾ, ನೀನು ತಿನ್ನಿ ತಿನ್ ಬಾ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.